ಸಕ್ಕರೆನಾಡು ಮಂಡ್ಯದಲ್ಲೂ ಹೆಚ್ಚಾಯಿತು ಗಾಂಜಾ ಘಾಟು. ಬೆಚ್ಚಿ ಬೀಳಿಸ್ತಾ ಇದೆ ಮಂಡ್ಯ ಜಿಲ್ಲೆ ಅಬಕಾರಿ ಪ್ರಕರಣದ ವರದಿ. ವರ್ಷದಲ್ಲಿ ದಾಖಲಾಯಿತು ಬರೋಬ್ಬರಿ ಸಾವಿರದ ಆರುನೂರ ಹತ್ತು ಎನ್ಡಿಪಿಎಸ್ ಪ್ರಕರಣ. ಇದರಲ್ಲಿ ಬರೋಬ್ಬರಿ ಮೂವತ್ತ್ ಮೂರಕ್ಕೂ ಹೆಚ್ಚು ಗಾಂಜಾ ಸಾಗಣೆ ಕೇಸು. ಪ್ರಕರಣದಲ್ಲಿ ಅಬಕಾರಿ ಪೊಲೀಸರಿಂದ ಮೂವತ್ತ್ ಮೂರು ಆರೋಪಿಗಳನ್ನ ಬಂಧಿಸಲಾಗಿದೆ. ಅಕ್ರಮ ಗಾಂಜಾ ಸಾಗಣೆಯಡಿಯಲ್ಲಿ ಮೂವತ್ತೆಂಟಕ್ಕೂ ಹೆಚ್ಚು ವಾಹನಗಳು ಸೀಸ್ ಆಗಿದೆ. ಕಾರ್ಯಾಚರಣೆ ವೇಳೆ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಗಾಂಜಾ ಜಪ್ತಿ ಮಾಡಲಾಗಿದೆ. ಮಂಡ್ಯಕ್ಕೆ ಸರಬರಾಜಾಗ್ತಾ ಇದೆಯಂತೆ ಕೇರಳ, ಒಡಿಶಾದಿಂದ ಗಾಂಜಾ. ಎಷ್ಟೇ ಕಠಿಣ ಕ್ರಮ ಕೈಗೊಂಡ್ರೂ ನಿಲ್ಲದ ಗಾಂಜಾ ಅಕ್ರಮ ಕೇಸ್ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮಂಡ್ಯದಲ್ಲಿ ಅಕ್ರಮವಾಗಿ ಗಾಂಜಾ ಸಾಗಾಣಿಕೆ, ಮಾರಾಟ ಇದೆಲ್ಲವನ್ನ ಕೂಡ ಮಾಡ್ಲಾಗ್ತಾ ಇದೆ.
ಹಾ, ಯಾರು ಏನಕ್ಕೆ ತಗೊಂಬಂದೆ?
ಕೊಡಕ್ಕೆ.
ಎಲ್ಲಿಗೆ, ಎಲ್ಲಿ ಕೊಡಕ್ಕೆ? ಹಾ, ಜೋರಾಗಿ ಸೇಲ್ ಮಾಡಕ್ಕೆ.
ಸೇಲ್ ಮಾಡಕ್ಕೆ.
ಎಲ್ಲಿ ಸೇಲ್ ಮಾಡ್ತಿದ್ಯಾ? ತಪ್ಪಲ್ವಾ ಇದು ಸೇಲ್ ಮಾಡೋದು? ಇದು ಕಾನೂನು ಪ್ರಕಾರ ಅಪರಾಧ ಅಲ್ವೇನಾ? ಹಾ, ಗೊತ್ತಿದ್ದು ಮಾಡಿದ್ಯಾ? ತಪ್ಪಲ್ವಾ ಮಾಡೋದು ಇದು? ಈಗ ನೋಡು, ಇದ್ರಲ್ಲಿ ಎಷ್ಟು ಕೆಜಿ ಇದೆ? ಕೆಜಿ ಇದೆ, ಗ್ರಾಮಲ್ಲಿ ಇದೆಯಾ?
ಐದು ಕೆಜಿ.
ಐದು ಕೆಜಿ. ಇಷ್ಟೊಂದು ಹ್ಯೂಜ್ ಕ್ವಾಂಟಿಟಿ ತಗೊಂಡೋಗಿ ಮಾರಾಟ ಮಾಡೋದು ತಪ್ಪಲ್ವೇನಪ್ಪ? ಹಾ, ಇವ್ರೇ
ನಿನ್ ಜೊತೆಗೆ ಇನ್ನು ಯಾರ್ಯಾರು ಇದಾರೆ?
ಗಾಂಜಾ ಇದೆ ಇದು.
ಇವ್ರೇನು ನಿನ್ ಜೊತೆನೇ ಅವರು?
ಇದರಲ್ಲಿ ನೋಡಿ, ಇದು ಹೇಗಿದೆ, ಇದರಲ್ಲಿ ಬೀಜ, ಹಾ, ಹೂವು, ತೆನೆ ಮಿಶ್ರಿತವಾದಂಥ ಗಾಂಜಾ. ಅಂದ್ರೆ ಇದು ಪ್ಯೂರ್ಲಿ ಮಾರಾಟ ಮಾಡಕ್ಕೆ ಅಂತ ಮಾಡಿರುವಂಥದ್ದು ಗಾಂಜಾ ಇದು. ಇದನ್ನ ಓಪನ್ ಮಾಡಿ, ಏನಿದೆ ತೆಗಿ. ಓ, ನಿಲ್ಸು ನಿಲ್ಸು. ಎಲ್ಲಿ ಓಪನ್ ಆಯ್ತು? ಅರ್ಧ ಹಾಕ್ಬಿಟ್ಟ. ಓ, ಏನಿದು ತೆಗಿಯೋದನ್ನ? ಏನದು?
ಸರ್, ದಮ್ಮು ಸರ್.
ಹಾ, ಏನ್ ತಮ್ಮ, ಏನಂತಾರೆ ಅದಕ್ಕೆ? ಹಾ,
ಜೋರಾಗಿ ಹೇಳು.
ಗಾಂಜಾ.
ಗಾಂಜಾ. ಎಲ್ಲಿಂದ ತಂದೆ? ಹಾ, ಯಾರು ಏನಕ್ಕೆ ತಗೊಂಬಂದೆ?
ಕೊಡಕ್ಕೆ.
ಎಲ್ಲಿಗೆ, ಎಲ್ಲಿ ಕೊಡಕ್ಕೆ? ಹಾ, ಜೋರಾಗಿ ಸೇಲ್ ಮಾಡಕ್ಕೆ.
ಸೇಲ್ ಮಾಡಕ್ಕೆ.
ಎಲ್ಲಿ ಸೇಲ್ ಮಾಡ್ತಿದ್ಯಾ? ತಪ್ಪಲ್ವಾ ಇದು ಸೇಲ್ ಮಾಡೋದು?
ನೋಡಿ, ಮಂಡ್ಯದಲ್ಲಿ ಹೊಸದಾಗಿ ಕೇಸ್ಗಳು ಹೆಚ್ಚಾಗ್ತಾ ಇದೆ ಅಂತ, ಅಂದರೆ ಪ್ರಕರಣಗಳು ಸೇವನೆ ಜಾಸ್ತಿ ಆಗ್ತಾ ಇದೆ ಅಂತಲ್ಲ, ಮುಂಚೆಯಿಂದನೇ ಇತ್ತು. ನಾವಿವಾಗ ಅಲರ್ಟಾಗಿ ಕೆಲಸ ಮಾಡಿ ಆ ಪ್ರಕರಣಗಳನ್ನ ಪತ್ತೆ ಹಚ್ತಾ ಇದೀವಿ. ಪತ್ತೆ ಹಚ್ತಾ ಇರೋದ್ರಿಂದ ಅದು ಹೆಚ್ಚು ಬೆಳಕಿಗೆ ಬರ್ತಾ ಇದೆ. ಈಗ ನಮ್ಮಲ್ಲಿ ಒಂದು ಈ ನಮ್ಮ ಅಬಕಾರಿ ವರ್ಷ ಲಾಸ್ಟ್ ಜುಲೈಯಿಂದ ಈ ಜೂನು ಏನು ಜೂನ್ ತರ್ಟಿಯತ್ ಆಯಿತು, ಅಲ್ಲಿವರೆಗೆ ನಮ್ಮಲ್ಲಿ ಮೂವತ್ತ್ಮೂರು ಪ್ರಕರಣಗಳನ್ನು ನಾವು ದಾಖಲಿಸಿದ್ದೀವಿ. ಅದರಲ್ಲಿ ಏಳು ವಾಹನ, ಒಂದು ಫೋರ್ ವೀಲರು ಸೇರಿ ಸೀಸ್ ಮಾಡಿದ್ದೀವಿ. ಇಪ್ಪತ್ತೈದು ಪಾಯಿಂಟ್ ಏಳು ಆರು ಕೆ ಜಿ ಒಣ ಗಾಂಜಾವನ್ನು ವಶಪಡಿಸ್ಕೊಂಡಿದ್ದೀವಿ. ಆಮೇಲೆ ಕಲ್ಟಿವೇಷನ್ ಬೆಳೆದಿರೋ ಜಾಗ ಅಂತಗಳು ನೋಡ್ತು ಅಂದರೆ ಒಂದು ಹದಿನಾರು ಗಿಡಗಳನ್ನ ವಶಪಡಿಸ್ಕೊಂಡಿದ್ದೀವಿ. ಒಟ್ಟು ಹದಿನೇಳು ಜನ ಆರೋಪಿಗಳನ್ನ ನಾವು ಈ ಇದರಲ್ಲಿ ಮೂವತ್ತ್ಮೂರು ಜನನ ಬಂಧನ ಮಾಡಿದ್ದೀವಿ. ಅದಲ್ಲದೆ ಗಾಂಜಾ ಸೇವನೆ ಮಾಡಿರೋದು, ಸೇವನೆಗೂ ಎನ್ ಡಿ ಪಿ ಎಸ್ ಆ್ಯಕ್ಟಲ್ಲಿ ಕೇಸ್ ಮಾಡ್ಬೋದು. ಆ ಥರದ ಹದಿನೇಳು ಪ್ರಕರಣ ಅದನ್ನು ಮಾಡಿದ್ವಿ ನಾವು. ಸೊ ಒಟ್ಟಾರೆ ಇದು ಇಪ್ಪತ್ತೈದು ಕೆ ಜಿ ಅಂತಂದರೆ ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಲಕ್ಷ ರೂಪಾಯಿಂದಷ್ಟು ಗಾಂಜಾ ಮೌಲ್ಯವನ್ನು ನಾವು ವಶಪಡಿಸ್ಕೊಂಡಿದ್ದೀವಿ. ಈ ನೋಡಿ, ಇವಾಗ ಯೂನಿಫಾರ್ಮ್ ಸರ್ವೀಸಲ್ಲಿ ಕೆಲಸ ಮಾಡಬೇಕಾದ್ರೆ ನಮ್ಮದು ಇನ್ಫಾರ್ಮೇಷನ್ ನೆಟ್ವರ್ಕ್ ಭಾಳ ಸ್ಟ್ರಾಂಗ್ ಆಗಿರಬೇಕು, ಇಂಟೆಲಿಜೆನ್ಸು. ನಾವು ಈ ಜಿಲ್ಲೆಗೆ ಬಂದು ಆರು ತಿಂಗಳಾಯಿತು. ಆರು ತಿಂಗಳು ಬಂದಾಗಿಂದ ನಾವು ಪ್ರೈಮರ್ಲಿ ನಾನು ಫಸ್ಟ್ ಮಾಡಿದ ಕೆಲಸ ಏನು ಅಂದರೆ, ಪ್ರತಿ ತಾಲೂಕಲ್ಲೂ ಎಲ್ಲ ಶಾಲಾ ಕಾಲೇಜುಗಳೇನಿದೆ ಅಲ್ಲಿ ಅವೇರ್ನೆಸ್ ಕ್ಯಾಂಪ್ನ ನಾವು ಮಾಡೋಕ್ಕೆ ಶುರು ಮಾಡಿದ್ವು. ಎಲ್ಲ ದೊಡ್ಡ ದೊಡ್ಡ ಕಾಲೇಜು ಒಂದು ಅವೇರ್ನೆಸ್ ಕ್ಯಾಂಪ್ ಅಂತಂದರೆ ಮಿನಿಮಮ್ ಒಂದು ಫೈವ್ ಹಂಡ್ರೆಡ್ ಸ್ಟೂಡೆಂಟ್ಸ್ ಇರೋ ಥರ ಮಾಡಿದಾಗ ನಮಗೆ ಮಾಹಿತಿಗಳು ಬರೋಕ್ಕೆ ಶುರು ಆಯಿತು. ನಮ್ಮದು ಏನು ನೆಟ್ವರ್ಕ್ ಇತ್ತು, ನೆಟ್ವರ್ಕ್ನ ನಾವು ಆ್ಯಕ್ಟಿವೇಟ್ ಮಾಡಿದ್ವು. ಮಾಡಿದಾಗ ಆ ಮಾಹಿತಿ ಬಂತು. ಆಮೇಲೆ ನಮ್ಮ ಕಾನ್ಸ್ಟೇಬ್ಲರಿನೂ ಎಲ್ಲ ನಾವು ರಿವ್ಯಾಂಪ್ ಮಾಡಿದ್ಮೇಲೆ they are working actively. ನಮಗೆ ಒಂದು ನಮ್ಮದೇ ಆದಂಥ ಒಂದು ನೆಟ್ವರ್ಕ್ ಇದೆ, ಮಾಹಿತಿದಾರರು, ಗುಪ್ತ ಮಾಹಿತಿ ಕೊಡೋರು. ಆ ಮಾಹಿತಿನ ಆಧರಿಸಿ ನಾವು ಕಾರ್ಯಾಚರಣೆ ಮಾಡ್ತಾಯಿದ್ದೀವಿ ನೋಡಿ.